ಯೂಟ್ಯೂಬ್ನಲ್ಲಿ ಶಿವಮೊಗ್ಗದ ಸುದ್ದಿಗಳನ್ನು ನಿರಂತರವಾಗಿ ಪಡೆಯಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ಶಿವಮೊಗ್ಗದಲ್ಲಿ ಮತ್ತೊಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉದ್ಘಾಟನೆಗೆ ಸಜ್ಜಾಗಿದೆ. ಸವಳಂಗ ರಸ್ತೆಯಲ್ಲಿರುವ ಚಂದ್ರಗಿರಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಇದೇ ತಿಂಗಳ ಮೂವತ್ತರಂದು ಮಾಜಿ ಸಿಎಂ B S Yadiyurappa ಉದ್ಘಾಟನೆ ಮಾಡಲಿದ್ದಾರೆ. ಈ ಕುರಿತು ಆಸ್ಪತ್ರೆ ಮುಖ್ಯಸ್ಥರಾದ ಗಿರೀಶ್ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಗೋಣಿಬೀಡು ಶಿಲಾ ಸಂಪಾದನಾ ಮಠದ Shri Siddalinga Maha Swamiji ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನಡೆಯಲಿದ್ದು, ಮುಖ್ಯ ಅತಿಥಿಗಳಾಗಿ ಗೃಹ ಸಚಿವ ಆರಗ ಜ್ಞಾನೇಂದ್ರ, ಸಂಸದ ಬಿವೈ ರಾಘವೇಂದ್ರ, ಶಾಸಕರಾದ ಕೆಎಸ್ ಈಶ್ವರಪ್ಪ ಇನ್ನಿತರರು ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವೈದ್ಯರಾದ ಡಾಕ್ಟರ್ ನವ್ಯ, ಡಾಕ್ಟರ್ ಜಯಚಂದ್ರ, ಡಾಕ್ಟರ್ ಸುಷ್ಮಿತಾ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಕೇಳ್ತಾ ಇತ್ತು ಸರ್. ಎಲ್ಲರಿಗೂ ಶುಭ ಮುಂಜಾನೆ. ನಾನು ಡಾಕ್ಟರ್ ಮಾಧುರ್ಯ ಅಂತ. ಆ, ಅದರ ಉದ್ಘಾಟನಾ ಸಮಾರಂಭ ಇದೇ ತಿಂಗಳು ಮೂವತ್ತನೇ ತಾರೀಕು, ಅಂದರೆ ಬರೋ ಶನಿವಾರ ಹಮ್ಮಿಕೊಂಡಿದ್ದೇವೆ.
ಹಾಸ್ಪಿಟಲ್ ಉದ್ಘಾಟನೆ ಸಮಾರಂಭದ ವಿಚಾರವಾಗಿ ಮಾಹಿತಿ ಕೊಡಲಿಕ್ಕೆ ಚಂದ್ರಗಿರಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂತ ಏನು ಹೇಳ್ತೇವೆ, ಇದು ಎಪ್ಪತ್ತು ಹಾಸಿಗೆಯ ಸುಸಜ್ಜಿತ ಅತ್ಯಾಧುನಿಕ ಆಸ್ಪತ್ರೆ ಅಂತ ಹೇಳಲಿಕ್ಕೆ ನಾವು ಹೆಮ್ಮೆ ಪಡ್ತೇವೆ. ಈಗ ಶಿವಮೊಗ್ಗ ಜಿಲ್ಲೆ ಬಂದ್ಬಿಟ್ಟು ಸುಮಾರು ಮೂರು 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 ಲಕ್ಷದ ಎಂಬತ್ತೊಂದು ಸಾವಿರದ ಪಾಪ್ಯುಲೇಷನ್ ಇರೋಂಥ ಜಿಲ್ಲೆ. At growth rate one point six percent ಇದೆ. ಇಂಥ ಹೈ ಗ್ರೋತ್ ರೇಟ್ ಇರೋಂಥದ್ದು ಜಿಲ್ಲೆಯಲ್ಲಿ ಅತ್ಯ ಅತ್ಯವಶ್ಯಕವಾದದ್ದು ಆರೋಗ್ಯ. ಆ ಆರೋಗ್ಯಕ್ಕೆ ನಮ್ಮ ಆಸ್ಪತ್ರೆ ಏನು ಏನನ್ನು ಕಾಂಟ್ರಿಬ್ಯೂಷನ್ ಮಾಡ್ತೀವಿ ಅಂತ ಹೇಳಿ ಹೇಳಲಿಕ್ಕೆ ನಾವು ಇಲ್ಲಿ ಸೇರಿರೋದು. ಈಗ ನಮ್ಮ ಆಸ್ಪತ್ರೆಯಲ್ಲಿ ಮೊದಲನೇದಾಗಿ ನಮ್ಮ ಆಸ್ಪತ್ರೆಯ ಧ್ಯೇಯ your health hour mission ಅಂತಂದರೆ ನಿಮ್ಮ ಆರೋಗ್ಯ ನಮ್ಮ ಧ್ಯೇಯ ಅನ್ ಎಂಬ ಘೋಷಣೆಯೊಂದಿಗೆ ನಮ್ಮ ಆಸ್ಪತ್ರೆಯನ್ನು ಉದ್ಘಾಟ ಉದ್ಘಾಟನೆ ಮಾಡ್ತಾ ಇದ್ದೇವೆ. ಈ ಆಸ್ಪತ್ರೆಯಲ್ಲಿ ಸಹಜವಾಗಿ ಜನ ಜನ ಆಸ್ಪತ್ರೆಗೆ ಹೋದಾಗ ಏನಾಗುತ್ತೆ, ಮಲ್ಟಿಪಲ್ ಪ್ರಾಬ್ಲಮ್ಸ್, ಹೆಲ್ತ್ ಪ್ರಾಬ್ಲಮ್ಸ್ ಇರುತ್ತೆ. ಅಂದರೆ ಒಬ್ಬ ವ್ಯಕ್ತಿಗೆ ಶುಗರ್ ಇರ್ಬೋದು, ಬಿ ಪಿ ಇರ್ಬೋದು, ಅಥವಾ ಕಾರ್ಡಿಯಾಕ್ ಇಶ್ಯೂಸ್ ಇರ್ಬೋದು, ಅಥವಾ ಇನ್ನೇನೋ ಸರ್ಜಿಕಲ್ ಇಂಟರ್ವೆನ್ಷನ್ ಬೇಕಾಗ್ಬೋದು. ಹಾಗೆ ಅದೆಲ್ಲ ಇದು ತೊಂದರೆ ಇದ್ದಾಗ ಒಂದು ಒಂದೇ ರೂಫ್, ಅಂಡರ್ ಒನ್ ರೂಫ್ ನಾವು ಎಲ್ಲ ಥರ ಸ್ಪೆಷಲಿಸ್ಟ್ ಇರೋದ್ರಿಂದ.